ಅಂತಾರಾಜ್ಯ ಮಟ್ಟದ ಕಬಡ್ಡಿ ಪಂದ್ಯಾಟವನ್ನು ಆಯೋಜನೆ ಮಾಡಬೇಕು ಅಂತ ಹಿನ್ನೆಲೆಯಲ್ಲಿ ಈಗಾಗಲೇ ಸಿದ್ಧತೆಗಳು ನಡೀತಾ ಇದೆ. ಒಂದು ನಾಲ್ಕೈದು ಪೂರ್ವಭಾವಿ ಸಭೆಗಳನ್ನು ಮಾಡುವುದರ ಮುಖಾಂತರ ಈ ಒಂದು ಕಬಡ್ಡಿ ಪಂದ್ಯಾಟಕ್ಕೆ ನಾವೆಲ್ಲರೂ ಅಣಿಯಾಗ್ತಾ ಇದ್ದೇವೆ. ಈ ಈ ರಾಜ್ಯದ ಮತ್ತು ನೆರೆ ರಾಜ್ಯದ ಒಟ್ಟು ಬಲಿಷ್ಠ ಹನ್ನೆರಡು ತಂಡಗಳು ಈ ಒಂದು ಕಬಡ್ಡಿ ಪಂದ್ಯಾಟಕ್ಕೆ ಬರುವವರಿದ್ದಾರೆ. ಬೆಂಗಳೂರಿನಿಂದ ಏಳು ಟೀಮುಗಳು, ಹಾಗೆ ಈ ಭಾಗದಿಂದ ಐದು ಟೀಮುಗಳು ಈಗಾಗಲೇ ನೋಂದಾವಣೆ ಮಾಡಿಕೊಂಡಿದ್ದಾರೆ. ಶನಿವಾರ ಬೆಳಿಗ್ಗೆ ಹತ್ತುವರೆ ಗಂಟೆಗೆ ನಮ್ಮ ನಿರ್ಣಾಯಕರು ಮತ್ತು ಕಬಡ್ಡಿ ಪಂದ್ಯಾಟದ ಪ್ರಮುಖರು ಫಿಕ್ಚರ್ ಹಾಕುವುದರ ಮುಖಾಂತರ ಕಬಡ್ಡಿ ಪಂದ್ಯಾಟವನ್ನು ನಡೆಸಿಕೊಡುವುದಕ್ಕೆ ಆರಂಭ ಮಾಡ್ತಾ ಇದ್ದಾರೆ. ಈಗಾಗಲೇ ನಾವು ಮಾತಾಡಿದ ಹಾಗೆ ಇಪ್ಪತ್ತೆರಡನೇ ತಾರೀಕಿಗೆ ಒಂದು ಮೂರು ಗಂಟೆಗೆ ನಾವು ಕಬಡ್ಡಿ ಪಂದ್ಯಾಟವನ್ನು ಆರಂಭ ಮಾಡಬೇಕು. ಉದ್ಘಾಟನೆ ನಮ್ಮ ಅತಿಥಿಗಳು ಸುಮಾರು ಐದೂವರೆ ಗಂಟೆಗೆ ಅತಿಥಿಗಳು ಬರುವವರಿದ್ದಾರೆ. ಆಗ ನಾವು ಸಾಂಕೇತಿಕವಾಗಿ ಐದೂವರೆ ಗಂಟೆಗೆ ನಾವು ಆರಿಕೋಡಿಯ ಹರೀಶ್ ಅವರು ಆಗಮಿಸುತ್ತಾ ಇದ್ದಾರೆ. ಅವರ ಮುಖೇನ ನಾವು ಆ ಒಂದು ಕಬಡ್ಡಿ ಪಂದ್ಯಾಟಕ್ಕೆ ಉದ್ಘಾಟನೆಯನ್ನು ಅಧಿಕೃತವಾಗಿ ನಾವು ಮಾಡಲಿಕ್ಕಿದ್ದೇವೆ. ರಾತ್ರಿ ಸುಮಾರು ಹನ್ನೊಂದು ಹನ್ನೊಂದುವರೆವರೆಗೆ ಆ ದಿವಸ ಮುಗಿಬೇಕಾದಂಥ ಎಲ್ಲ ಕಬಡ್ಡಿ ಮ್ಯಾಚನ್ನು ಮುಗಿಸಿ ಮರುದಿನಕ್ಕೆ ನಾವು ಕ್ವಾರ್ಟರ್ ಫೈನಲ್, ಸೆಮಿಫೈನಲ್ ಮತ್ತು ಫೈನಲ್ ಪಂದ್ಯಾಟವನ್ನು ಆಯೋಜನೆ ಮಾಡಲಿಕ್ಕಿದ್ದೇವೆ. ಈಗಾಗಲೇ ನಾವು ಬಹುಮಾನಗಳನ್ನು ಪ್ರಥಮ ಎಪ್ಪತ್ತು ಸಾವಿರ, ದ್ವಿತೀಯ ಐವತ್ತು ಸಾವಿರ ಮತ್ತು ಟ್ರೋಫಿ, ತೃತೀಯ ಮತ್ತು ಚತುರ್ಥಕ್ಕೆ ತಲಾ ಇಪ್ಪತ್ತೈದು ಸಾವಿರ ರೂಪಾಯಿ ನೀಡುವವರಿದ್ದೇವೆ. ಉತ್ತಮ ರೈಡರ್, ಸರ್ವಾಂಗೀಣ ಆಟ, ಉತ್ತಮ ಕ್ಯಾಚರ್, ಅದು ಪ್ರತ್ಯೇಕವಾದಂಥ ಬಹುಮಾನಗಳನ್ನು ನೀಡಲಿಕ್ಕಿದ್ದೇವೆ. ಒಟ್ಟಿನಲ್ಲಿ ಈಗಾಗಲೇ ತಾಲೂಕಿನಾದ್ಯಂತ ಕ್ರಿಕೆಟ್ ಕಬಡ್ಡಿ ಅಭಿಮಾನಿಗಳು ಈ ಒಂದು ಪಂದ್ಯಾಟವನ್ನು ಕಾತರದಲ್ಲಿದ್ದಾರೆ. ಇವತ್ತು ಮಾಧ್ಯಮದ ಮುಖಾಂತರ ನಾವು ಈ ತಾಲೂಕಿನ ಮತ್ತು ನೆರೆಯ ತಾಲೂಕಿನ ಎಲ್ಲ ಕ್ರೀಡಾಭಿಮಾನಿಗಳು ತಾವು ಬರಬೇಕು. ಸುಮಾರು ಮೂರು ಮೂರುವರೆ ಸಾವಿರ ಜನ ಕುಳಿತುಕೊಳ್ಳುವ ಗ್ಯಾಲರಿಯನ್ನು ನಾವು ಮಾಡಲಿಕ್ಕಿದ್ದೇವೆ. ಬೆಂಗಳೂರಿಂದ ನಾಳೆ ಬಂದು ಆ ಒಂದು ಗ್ಯಾಲರಿಯನ್ನು ಸಂಪೂರ್ಣ ಮಾಡ್ತಾರೆ. ಮ್ಯಾಟನ್ನು ದೊಡ್ಡಣ್ಣ ಬರಮೇಲು, ಶಿವರಾಮ, ಬಿ ಕೆ ಮಾಧವ್ ಇವರ ನೇತೃತ್ವದಲ್ಲಿ ನಾವು ಶುಕ್ರವಾರ ದಿವಸ ಮಧ್ಯಾಹ್ನದ ಒಳಗೆ ಆ ಒಂದು ಮ್ಯಾಟನ್ನು ಅಳವಡಿಸಿ ಪೂರ್ಣ ಪ್ರಮಾಣದಲ್ಲಿ ಶುಕ್ರವಾರ ಸಂಜೆ ನಾವು ಈ ಒಂದು ಪಂದ್ಯಾಟವನ್ನು ಮಾಡೋದಕ್ಕೆ ನಾವು ಅಣಿಯಾಗಿದ್ದೇವೆ.
ಕಾಲೇಜಿನ ಆಡಳಿತ ಮಂಡಳಿ ಮತ್ತು ಕಾಲೇಜಿನ ಪ್ರಾಂಶುಪಾಲರು ಮತ್ತು ಮುಖ್ಯೋಪಾಧ್ಯಾಯರು ಸೂಪಿ ಬೆರಾಜ್ ಅವರು ಉಪಸ್ಥಿತರಿದ್ದಾರೆ. ಅವರೆಲ್ಲರ ಸಹಕಾರದಿಂದ ಐವರ್ನಾಡಿನಲ್ಲಿ ಒಂದು ಅತ್ಯುತ್ತಮವಾದಂಥ ಒಂದು ಕಬಡ್ಡಿ ಪಂದ್ಯಾಟವನ್ನು ಮಾಡಬೇಕು ಅಂತನ್ನುವಂಥ ಒಂದು ಹುಮ್ಮಸ್ಸಿನಿಂದ ಈ ಗ್ರಾಮದ ಯುವಕರು ಆ, ಮತ್ತು ಸಾರ್ವಜನಿಕರು ಆ, ಎದುರು ನೋಡ್ತಾ ಇದ್ದಾರೆ ಮತ್ತು ಅದನ್ನು ನಾವು ಮಾಡ್ತಾ ಇದ್ದೇವೆ. ಸುಮಾರು ಹತ್ತು ಹನ್ನೆರಡು ವರ್ಷಗಳ ಹಿಂದೆ ಒಂದು ರಾಜ್ಯ ಮಟ್ಟದ ಒಂದು ಕಬಡ್ಡಿ ಪಂದ್ಯಾಟವನ್ನು ನಾವು ಇಲ್ಲಿ ಆಯೋಜನೆ ಮಾಡಿದ್ದೆವು. ಅದು ಇಂದಿಗೂ ಕೂಡ ಜನರ ಮನಸ್ಸಿನಲ್ಲಿ ಆ, ಸದಾ ಇರುವ ಹಿನ್ನೆಲೆಯಲ್ಲಿ ಅದೇ ರೀತಿಯ ಅದಕ್ಕಿಂತ ಕಡಿಮೆ ಆಗದಾಗೆ ಅದನ್ನು ಮೀರಿ ಒಳ್ಳೆಯ ರೀತಿಯಲ್ಲಿ ಒಂದು ಕಬಡ್ಡಿ ಪಂದ್ಯಾಟ ಆಗಬೇಕು. ಸುಮಾರು ಹತ್ತು ಹದಿನೈದು ವರ್ಷಗಳ ಕಾಲ ನೆನಪಿಡುವಂಥ ರೀತಿಯಲ್ಲಿ ನಾವು ಅವತ್ತು ಆ ಕಬಡ್ಡಿ ಪಂದ್ಯಾಟವನ್ನು ಆಡುವಂಥ ಆ, ಮಾಡುವಂಥ ಸಂದರ್ಭದಲ್ಲಿ ಸಚಿನ್ ಪ್ರತಾಪ್ ಇಲ್ಲಿನ ಸ್ಟೂಡೆಂಟ್, ಅವ ಇಲ್ಲಿ ಆ ಒಂದು ಕಬಡ್ಡಿ ಪಂದ್ಯಾಟಕ್ಕೆ ಆ ಸುಣ್ಣ ಬಣ್ಣವನ್ನು ಹೊಡಿತಿರುವಂಥ ಒಂದು ಒಬ್ಬ ಆ, ಪ್ರತಿಭೆ ಅಷ್ಟೇ. ಆಗ ನಮಗೆ ಆ ಒಂದು ಪಂದ್ಯಾಟದ ಖುಷಿ ಆಗ್ತಾ ಇದೆ. ಅದರಲ್ಲಿ ಒಬ್ಬ ಪ್ರತಿಭೆ ಆ ಒಂದು ಪಂದ್ಯಾಟವನ್ನು ನೋಡಿ ಒಬ್ಬ ಪ್ರತಿಭೆ, ಈ ಶಾಲೆಯ ಒಬ್ಬ ಪ್ರತಿಭೆ ಇವತ್ತು ರಾಷ್ಟ್ರೀಯ ಮಟ್ಟದಲ್ಲಿ ಆ, ಒಂದು ಕಬಡ್ಡಿ ಪಂದ್ಯಾಟವನ್ನು ಆಡುವುದರ ಮುಖಾಂತರ ಪೊಲೀಸ್ ಆ ಒಂದು ಟೀಮನ್ನು ಸೇರಿಕೊಂಡಿದ್ದಾನೆ ಮತ್ತು ಅದರಲ್ಲಿ ಉದ್ಯೋಗಿಯಾಗಿದ್ದಾನೆ. ನಾವು ಈ ಒಂದು ಕಬಡ್ಡಿ ಪಂದ್ಯಾಟವನ್ನು ನಾವು ಆಯೋಜನೆ ಮಾಡಿರುವಂಥ ಹತ್ತಾರು ಯುವ ಪ್ರತಿಭೆಗಳು ಮುಂದೆ ಬರಬೇಕು ಈ ತಾಲೂಕಿನ ಮತ್ತು ರಾಜ್ಯ ಮತ್ತು ರಾಷ್ಟ್ರೀಯ ಮಟ್ಟದಲ್ಲಿ ಅವರ ಗುರುತಿಸಬೇಕು ಮತ್ತು ಅವರಿಗೆ ಅದರಲ್ಲಿ ಉದ್ಯೋಗ ಕೂಡ ಅದರಲ್ಲಿ ಸಿಗುವಂತೆ ಆಗಬೇಕು ಅಂತ ಹೇಳುವಂಥ ಒಂದು ಅಭಿಲಾಷೆ ನಮ್ಮದು. ಆ ರೀತಿಯಲ್ಲಿ ನಾವೆಲ್ಲ ಆ, ನಮ್ಮ ಗ್ರಾಮದ ಸರ್ವಾಂಗೀಣ ಜನ, ಅವರು ಇವರು ಅಂತ ಏನು ಭೇದ ಇಲ್ಲದೆ ಎಲ್ಲರೂ ಜೊತೆಯಾಗಿ ನಿಂತು ಈ ಪಂದ್ಯಾಟವನ್ನು ಯಶಸ್ವಿ ಮಾಡೋದಕ್ಕೆ ಎಲ್ಲರೂ ಟೊಂಕ ಕಟ್ಟಿ ನಿಂತಿದ್ದಾರೆ. ತಾವು ಕೂಡ ಇದಕ್ಕೆ ಪೂರ್ಣ ಪ್ರಮಾಣದ ಸಹಕಾರ ನೀಡಬೇಕು ಈ ಯಶಸ್ವಿ ಆಗಲಿಕ್ಕೆ. ಎಲ್ಲರ ಸಹಕಾರವನ್ನು, ಎಲ್ಲರ ಇರುವಿಕೆಯನ್ನು, ಎಲ್ಲರ ಪ್ರೋತ್ಸಾಹವನ್ನು ಈ ಸಂದರ್ಭದಲ್ಲಿ ಆ, ಆ, ಇರುವಂಥ ಎಲ್ಲರ ಪರವಾಗಿ ಆ, ಮಾಧ್ಯಮ ಜೊತೆ ನಾನು ವಿನಂತಿ ಮಾಡಿಕೊಳ್ತಾ ಇದ್ದೇನೆ. ವೇದಿಕೆಯಲ್ಲಿ ಉಪಸ್ಥಿತರಿದ್ದಾರೆ ದೊಡ್ಡಣ್ಣ ಬರಮೇರರು ಉಪಸ್ಥಿತರಿದ್ದಾರೆ, ದಿನೇಶ್ ಮರ್ತಿನವರು ಇದ್ದಾರೆ, ಸೂಫಿ ಸರ್ ಇದ್ದಾರೆ, ಬಾಲಕೃಷ್ಣ ಕೀಲಾಡಿಯವರು ಉಪಾಧ್ಯಕ್ಷರಿದ್ದಾರೆ, ನಮ್ಮ ಸಮಿತಿಯ ಸಂಚಾಲಕರಾದ ಆ, ವಾಸ್ತವ ಗೋಳ್ಬೈಲಿದ್ದಾರೆ, ಸಾತ್ವಿಕ್ ಕುದುಂಗು ಅಧ್ಯಕ್ಷರಿದ್ದಾರೆ. ಹಾಗೆ ನಮ್ಮ ಆ, ಟೀಮಿನ ಎಲ್ಲ ಆ, ನಿರ್ದೇಶಕರು ನಮ್ಮ ಆ, ಪ್ರಮೋದ್ ಆ, ಕಳ್ಳಗುಂಡಿ ಇವರು ನಮ್ಮ ಆ, ಇದರ ಕಾರ್ಯದರ್ಶಿಯಾಗಿ ಆ, ನಿರಂತರವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಹಿರಿಯರಾದ ಮಾಧವ ಭಟ್ರು ಇದ್ದಾರೆ, ಶಾಂತಾರಾಮ್ ಕಳ್ಳಗುಂಡಿ ಹಾಗೆ.
ನೀವು ಹೇಳಿ.
ಟೀಮಲ್ಲಿ.